Hi everyone, welcome back to my channel. ನಮ್ಮ ಹಳ್ಳಿಗಳ ಕಡೆ ಜಾತ್ರೆ ಆಗಿರ್ಬೋದು, ಯಾವುದಾದ್ರೂ ದೇವಸ್ಥಾನದಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ಎಲ್ಲದಕ್ಕೂ ಹಲಸಿನಕಾಯಿ ಸಾಂಬಾರು ಮಾಡ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ ಮುದ್ದೆ ಜೊತೆ. ಹಾಗೆ ನಮ್ಮನೇಲೂ ಕೂಡ ಊರಿಗೆಲ್ಲ ಊಟಕ್ಕೆ ಕೇಳಿ ಉತ್ಸವ ಮಾಡಿಸ್ತೀವಿ ಪೌರ್ಣಮಿಗೆ. ಅದಕ್ಕೆ ಹಲಸಿನಕಾಯಿ ಸಾಂಬಾರು ಮುದ್ದೆ ಮಾಡ್ತೀವಿ. ನಾವು ಮನೆಯಲ್ಲಿ ಏನೆಲ್ಲ ಹಾಕಿದ್ರೂ ಅಷ್ಟು ಟೇಸ್ಟ್ ಬರಲ್ಲ. ದೇವ್ರ ಹೆಸರೇಳಿ ಉತ್ಸವ ಅಂತ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಲ್ವಾ? ಹಾಗಾದರೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ ಅಂತ ಒಂದ್ಸಲ ನೋಡ್ಬಿಡೋಣ. ಇಲ್ಲಿ ಮೊಳಕೆ ಕಟ್ಟಿರೋ ಹುರುಳಿಕಾಳು ರೆಡಿಯಾಗಿದೆ. ಹಾಗೆ ಒಂದಿನ ಮುಂಚೆನೇ ನೆನೆಹಾಕಿಟ್ಕೊಂಡಿರೋ ಕಾಳುಗಳು, ಹಾಗೆ ಮೇನ್ ಬೇಕಪ್ಪ ಏನಂತಂದರೆ ಹಲಸಿನಕಾಯಿ. ಹಲಸಿನಕಾಯಿ ಕೂಡ ರೆಡಿಯಾಗಿದೆ. ಅದನ್ನು ಕೆತ್ತೋದನ್ನು ಸಹ ಒಂದ್ಸಲ ತೋರಿಸ್ತೀನಿ ನಾನು ಮುಂದೆ. ಹಾಗೆ ಒಂದೇ ಒಂದು ಕುಂಬಳಕಾಯಿ, ಇದಕ್ಕೆ ಜಾಸ್ತಿ ಹಾಕಿದ್ರೆ ಸ್ವೀಟ್ ಆಗಿಬಿಡುತ್ತೆ ಅಂತೇಳಿ ಜಾಸ್ತಿ ಹಾಕೋಕೆ ಹೋಗಲ್ಲ ನಮ್ಮ ಮನೇಲಿ. ಒಂದೇ ಒಂದು ಕುಂಬಳಕಾಯಿನ ಹಾಕ್ತಾರೆ. ಅದನ್ನು ಸಹ ಹಚ್ಚೋದಕ್ಕೆ ಅಂತ ಹೇಳಿ ಒಡೆದು ರೆಡಿ ಮಾಡ್ಕೊತಿದ್ದಾರೆ. ಹಾಗೆ ನೋಡಿ ಇಲ್ಲಿ ಹಲಸಿನಕಾಯಿನ ಎಷ್ಟು ಕೆತ್ತಿದ್ದಾರೆ ಅಂತ. ಫಸ್ಟಿಗೆ ಒಲೆನ ಪೂಜೆ ಮಾಡಿಬಿಟ್ಟು ನೀರನ್ನ ಕಾಯಕ್ಕಿಟ್ಟಿದ್ದಾರೆ. ನೀರು ಚೆನ್ನಾಗಿ ಮಳ್ಳಿದ ಮೇಲೆ ತೊಗರಿಬೇಳೆನೂ ಸಹ ಆ್ಯಡ್ ಮಾಡಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದಾರೆ. ಈಗ ಇದಕ್ಕೆ ಹುರುಳಿಕಾಳನ್ನ ಆ್ಯಡ್ ಮಾಡ್ತಾ ಇದ್ದಾರೆ. ಹುರುಳಿಕಾಳು ಜಾಸ್ತಿ ಹಾಕಿದಷ್ಟು ತುಂಬಾ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ ಹುರುಳಿಕಾಳು. ಇದು ಮೊಳಕೆ ಕಟ್ಟಿರೋ ಹುರುಳಿಕಾಳು. ತೊಗರಿಬೇಳೆ ಬೆಂದಾಗಿದ ತಕ್ಷಣ ಹುರುಳಿಕಾಳನ್ನು ಸಹ ಚೆನ್ನಾಗಿ ಬೇಯಿಸ್ಕೊಬೇಕು. ಹುರುಳಿಕಾಳು ಬೆಂದ ಮೇಲೇ ಬೇರೆ ಕಾಳುಗಳ್ನ ಹಾಕಬೇಕು. ಮುಂಚೆಲೇ ಹಾಕಿದ್ರೆ ಹುರುಳಿಕಾಳು ಚೆನ್ನಾಗಿ ಬೆಂದಿರೋಲ್ಲ. ನೋಡಿ ಈಗ ಹಾಕಿ ಅದನ್ನು ಚೆನ್ನಾಗಿ ಹುರುಳಿಕಾಳು ಬೇಯೋದಕ್ಕೆ ಬಿಡ್ತಾ ಇದ್ದಾರೆ. ಈಗ ಹುರುಳಿಕಾಳು ಸಹ ಬೆಂದಿದೆ. ಈಗ ಇದಕ್ಕೆ ಬಟಾಣಿ, ಅವರೆಕಾಳು, ಕಡಲೆಕಾಳು, ಅಲಸಂದೆ ಕಾಳು ಎಲ್ಲದನ್ನೂ ಒಂದಿನ ಮುಂಚೆಲೇ ನೆನೆಹಾಕಿಟ್ಕೊಂಡಿದ್ದಾರೆ. ಅದನ್ನು ಸಹ ಆ್ಯಡ್ ಮಾಡ್ತಾ ಇದ್ದಾರೆ. ಈ ಸಾಂಬಾರಿಗೆ ಮೇಯ್ನು ಕಾಳುಗಳು ಮತ್ತು ಹಲಸಿನಕಾಯಿ ಮೇಯ್ನು. ತರಕಾರಿಗಳು ಅಷ್ಟೊಂದು ಹಾಕಲ್ಲ, ಹಾಕ್ತಾರೆ ಆದರೆ ಜಾಸ್ತಿ ಹಾಕಲ್ಲ. ಮೇಯ್ನಾಗಿ ಹೆಚ್ಚಿಗೆ ಹಲಸಿನಕಾಯಿ ಮತ್ತು ಕಾಳುಗಳಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಈಗ ಕಾಳುಗಳು ಬೆಂದಿದೆಯಾ ಅಂತ ನೋಡ್ತಾ ಇದ್ದಾರೆ. ಕಾಳುಗಳು ಇವಾಗ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಈರುಳ್ಳಿನ ಆ್ಯಡ್ ಮಾಡ್ತಾ ಇದ್ದಾರೆ. ನಮ್ಮೂರಲ್ಲಂತೂ ಈ ಸಾಂಬಾರನ್ನ ತುಂಬಾ ಇಷ್ಟಪಟ್ಟು ತಿಂತಾರೆ. ಮುಂಚೆ ಎಲ್ಲ ಸಂಜೆ ಹೊತ್ತು ಮಾಡ್ತಿದ್ವಿ, ಈಗ ಮಧ್ಯಾಹ್ನದ ಹೊತ್ತು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಕಾರ್ತಿಕ್ ಮಾಸದಲ್ಲಿ ಹುಣ್ಣಿಮೆ ದಿನ ಈ ರೀತಿ ಫಂಕ್ಷನ್ ಮಾಡೋದು. ನಾನು ಸ್ವಲ್ಪ ಲೇಟಾಗಿ ವಿಡಿಯೋ ಹಾಕ್ತಾಯಿದ್ದೀನಿ. ನೋಡಿ ಈರುಳ್ಳಿ ಬೆಂದಿದೆ. ಈಗ ಇದಕ್ಕೆ ಹಲಸಿನಕಾಯಿನೂ ಸಹ ಆ್ಯಡ್ ಮಾಡ್ತಾ ಇದ್ದಾರೆ. ಈ ಉತ್ಸವಕ್ಕಂತೂ ಹಲಸಿನಕಾಯಿ ಸಾಂಬಾರನ್ನೇ ಮಾಡೋದು. ಎಲ್ಲಾದರೂ ಹುಡ್ಕಾದ್ರೂ ಸರಿ ಹಲಸಿನಕಾಯಿನ ತಂದು ಹಲಸಿನಕಾಯಿ ಸಾಂಬಾರು ಮಾಡ್ತಾರೆ. ನೋಡಿ ಎಷ್ಟೊಂದು ಹಲಸಿನಕಾಯಿನ ಆ್ಯಡ್ ಮಾಡ್ತಾ ಇದ್ದಾರೆ ಅಂತ. ಒಂದು 200ರಿಂದ 300 ಜನ ಊಟ ಮಾಡ್ತಾರೆ.
ಅದ್ರ ಜೊತೆಗೆ ಸಾಂಬಾರನ್ನು ಸಹ ತಗೊಂಡೋಗ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಹಾಗಾಗಿ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದಾರೆ. ಹಲಸಿನಕಾಯಿ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೆಂದಾದಮೇಲೆ ಇದಕ್ಕೆ ದಂಟಿನ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದಾರೆ. ದಂಟಿನ ಸೊಪ್ಪು ಮತ್ತು ಬದನೆಕಾಯಿ. ಬದನೆಕಾಯಿನೂ ಕೂಡ 1 kg ಅಷ್ಟು ಹಾಕಿದ್ದಾರೆ ಅಷ್ಟೇ. ಆಮೇಲೆ ತರಕಾರಿಗಳು ಕಡಿಮೆನೇ. ಹುರುಳಿಕಾಯಿ ಮತ್ತು ಕ್ಯಾರೆಟ್ನ ಜಾಸ್ತಿ ಹಾಕೋದಕ್ಕೆ ಹೋಗಲ್ಲ, ಸ್ವೀಟ್ನೆಸ್ ಆಗಿಬಿಡುತ್ತೆ. ಮತ್ತು ಹುರುಳಿಕಾಯಿ ಜಾಸ್ತಿ ಹಾಕಿದ್ರೆ ನೀರು ಬಿಟ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಜಾಸ್ತಿ ಹಾಕೋಕ್ಕೆ ಹೋಗಲ್ಲ, ಸ್ವಲ್ಪ ಸ್ವಲ್ಪನೇ. ಮೇಯ್ನಾಗಿ ಹಲಸಿನಕಾಯಿನ ಜಾಸ್ತಿ ಹಾಕಿರೋದ್ರಿಂದ ತರಕಾರಿನ ಜಾಸ್ತಿ ಹಾಕೋಕ್ಕೆ ಹೋಗಲ್ಲ ಅಷ್ಟೇ. ನೋಡಿ, ಎಲ್ಲದನ್ನೂ ಚೆನ್ನಾಗಿ ಈಗ ಚೆನ್ನಾಗಿ ಬೇಯಿಸ್ಕೊತಾ ಇದ್ದಾರೆ. ಈಗ ತರಕಾರಿನೂ ಚೆನ್ನಾಗಿ ಬೆಂದಾದಮೇಲೆ ಈಗ ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ತಾ ಇದ್ದಾರೆ. ಈ ತರಕಾರಿ ಬೇಯೋದ್ರೊಳಗೆ ಒಂದು ಮಸಾಲೆ ರೆಡಿ ಮಾಡಿಕೊಂಡ್ರು. ಅದು ಹೇಗೆ ಮಾಡಿದ್ರು ಮಸಾಲೆನ ಅಂತ ನೋಡೋಣ. ಇಲ್ಲಿ ಎಣ್ಣೆನ ಕಾಯಕ್ಕಿಟ್ಬಿಟ್ಟು ಅದಕ್ಕೆ ಚಕ್ಕೆ ಹಾಕಿದ್ದಾರೆ ಫಸ್ಟು. ಅದಾದಮೇಲೆ ಅದಕ್ಕೆ ಕಡಲೆಬೇಳೆ ಆ್ಯಡ್ ಮಾಡ್ತಾ ಇದ್ದಾರೆ. ಕಡಲೆಬೇಳೆ ಜೊತೆಗೆ ಸ್ವಲ್ಪ ಉದ್ದಿನಬೇಳೆ ಹಾಕಿದ್ರೂ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು ರವಿ ಅಣ್ಣ. ಹೆಲ್ಪಿಂಗೆಲ್ಲ ನಾವೇ ಮಾಡಿಕೊಟ್ಬಿಡ್ತೀವಿ, ಹಾಗಾಗಿ ಇನ್ನು ಮಿಕ್ಕಿದ್ದೆಲ್ಲ ಅಣ್ಣ ಮಾಡ್ತಾರೆ. ಈಗ ಇದಕ್ಕೆ ಬೆಳ್ಳುಳ್ಳಿನ ಆ್ಯಡ್ ಮಾಡ್ತಾಯಿದ್ದಾರೆ. ಹಾಗೆ ಇದಕ್ಕೆ ಒಂದಿಷ್ಟು ಜೀರಿಗೆ ಆ್ಯಡ್ ಮಾಡ್ತಾಯಿದ್ದಾರೆ. ಜೀರಿಗೆನ ತುಂಬ ಜಾಸ್ತಿ ಹಾಕ್ತಾರೆ, ಜಾಸ್ತಿ ಹಾಕಿದ್ರೆ ಟೇಸ್ಟ್ ಬರುತ್ತೆ ಅನ್ನೋ ಕಾರಣಕ್ಕೆ ಜಾಸ್ತಿ ಹಾಕ್ತಾರೆ. ಈಗ ಇದಕ್ಕೆ ಈರುಳ್ಳಿ ಆ್ಯಡ್ ಮಾಡ್ತಾಯಿದ್ದಾರೆ. ಈರುಳ್ಳಿ ಚೆನ್ನಾಗಿ ಬೇಯಬೇಕು, ಆ ರೀತಿ ಮಿಕ್ಸ್ ಮಾಡ್ಕೊಬೇಕು. ಈ ಮಸಾಲೆ ಎಲ್ಲ ರೆಡಿ ಆಗೋದ್ರೊಳಗೆ ಪಕ್ಕದಲ್ಲಿ ಪಾಯಸನೂ ರೆಡಿಯಾಗಿತ್ತು. ಅದನ್ನೆಲ್ಲ ವಿಡಿಯೋ ಮಾಡಿ ತೋರ್ಸೋದಕ್ಕಾಗಲಿಲ್ಲ. ಮೇಯ್ನಾಗಿ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗಾಗಿ ಹೇಗೆ ಮಾಡಿದ್ರು ಅಂತ ನೋಡಿದ್ರೆ ನೀವು ಮನೇಲಿ ಮಾಡ್ಕೊಬೋದು, ಚೆನ್ನಾಗಿರುತ್ತೆ ಅಂತ ಅದೊಂದು ಮಾಡಿದ್ದೀನಿ. ಈಗ ಇದಕ್ಕೆ ಕರಿಬೇವನ್ನು ಸಹ ಆ್ಯಡ್ ಮಾಡ್ತಾ ಇದ್ದಾರೆ. ಕರಿಬೇವನ್ನು ಸಹ ಹಾಕಿ ಮಿಕ್ಸ್ ಮಾಡಿಕೊಂಡ್ರು. ಹಾಗೆ ಇದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ತಾ ಇದ್ದಾರೆ. ಟೊಮೊಟೊ ಮಸಾಲೆಗೂ ಆ್ಯಡ್ ಮಾಡಿದ್ದಾರೆ, ಹಾಗೆ ಬೇಯೋದಕ್ಕೂ ಹಾಕಿದ್ದಾರೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೆಂದಾಗಿದ್ದ ತಕ್ಷಣ ಕಾಯಿ ತುರಿ ಆ್ಯಡ್ ಮಾಡ್ತಾ ಇದ್ದಾರೆ. ಕಾಯಿ ತುರಿನೂ ಸಹ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರು. ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಗಸಗಸೆನ ಆ್ಯಡ್ ಮಾಡ್ತಾ ಇದ್ದಾರೆ. ಅರಿಶಿನನೂ ಸಹ ಹಾಕ್ತಾಯಿದ್ದಾರೆ. ಹಾಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಈಗ ಇದು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಈಗ ಇದಕ್ಕೆ ಮಿಕ್ಸ್ ಮಾಡಿರೋ ಖಾರದ ಪುಡಿ ಹಾಕ್ತಾಯಿದ್ದಾರೆ. ಮಿಕ್ಸ್ ಮಾಡಿರೋ ಖಾರದ ಪುಡಿ ಅಂದರೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿನ ಮಿಕ್ಸ್ ಮಾಡಿರೋದಿದು. ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಪೌಡರ್ನು ಸಹ ಆ್ಯಡ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಧನಿಯಾ ಪೌಡರ್ ಜಾಸ್ತಿ ಇದ್ದರೆ ಚೆನ್ನಾಗಾಗುತ್ತೆ ಸಾಂಬಾರು, ಹಾಗಾಗಿ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಧನಿಯಾ ಪೌಡರ್ನು ಸಹ ಆ್ಯಡ್ ಮಾಡ್ತಾಯಿದ್ದಾರೆ. ಈ ಸಾಂಬಾರು ಪೌಡರು ನಮ್ಮ ಮನೇಲೇ ಮಾಡಿರೋ ಸಾಂಬಾರು ಪೌಡರು, ಭಟ್ರು ಮಾಡಿರೋ ಸಾಂಬಾರು ಪೌಡರಲ್ಲ ಇದು. ಈ ಉತ್ಸವಕ್ಕೆ ಬೇಕಾಗುತ್ತೆ ಅಂತಲೇ ಒಂದು 3-4 ಸೇರಿನ ಸಾಂಬಾರು ಪೌಡರ್ನ ರೆಡಿ ಮಾಡ್ಕೊಂಬಿಡ್ತಾರೆ ಮನೆಯಲ್ಲಿ. ಈಗ ಇದಕ್ಕೆ ಕಡಲೆನ ಆ್ಯಡ್ ಮಾಡ್ತಾಯಿದ್ದಾರೆ.
ಕಡಲೆ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಆರೋದಕ್ಕೆ ಇಟ್ಬಿಡ್ತಾರೆ. ಇದ್ರ ಜೊತೆಗೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಅದನ್ನು ಆರೋದಕ್ಕೆ ಇಡ್ತಾರೆ ರುಬ್ಬೋದಕ್ಕೆ ಅಂತ. ಅದು ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ ಗಡಿಬಿಡಿಲಿ. ಖಾರ ಎಲ್ಲ ರುಬ್ಬೋದ್ರಷ್ಟೊಳಗೆ ಕಾಳುಗಳು ಎಲ್ಲ ಚೆನ್ನಾಗಿ ಬೆಂದಿತ್ತು, ತರಕಾರಿ ಹಾಗೆ ಹಲಸಿನಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಮಸಾಲೆನೂ ಸಹ ರುಬ್ಬಿಟ್ಕೊಂಡಿದ್ದಾಗಿದೆ. ಈಗ ಅದನ್ನು ಸಹ ಆ್ಯಡ್ ಮಾಡ್ತಾ ಇದ್ದಾರೆ. ಏನು ಆರಕ್ಕಿಟ್ಟಿದ್ರಲ್ಲ ಅದನ್ನು ರುಬ್ಬಿ ಆ ಮಸಾಲೆನ ಮಿಕ್ಸ್ ಮಾಡ್ತಾ ಇದ್ದಾರೆ. ಈ ಮಸಾಲೆ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಕುದ್ರೆ ಸಾಂಬಾರು ರೆಡಿಯಾಗುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಆ್ಯಡ್ ಮಾಡ್ತಾ ಇದ್ದಾರೆ ನೋಡಿ. ಇದನ್ನು ಆ್ಯಡ್ ಮಾಡಿ ಮೇಲೊಂದು ಒಗ್ಗರಣೆ ಕೊಟ್ಟರು, ಬೆಳ್ಳುಳ್ಳಿ ಒಗ್ಗರಣೆನ. ಆಯಿಲು ಮತ್ತು ಸಾಸಿವೆ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡಿ ಹಾಕಿದ್ದಾರೆ. ಆ ವಿಡಿಯೋ ಮಿಸ್ ಆಗಿಬಿಟ್ಟಿದೆ, ಯಾಕಂದರೆ ಆ ಟೈಮಲ್ಲಿ ನಾವು ಮುದ್ದೆ ಕಟ್ತಾಯಿದ್ವಿ, ಮುದ್ದೆ ಕಟ್ಟೋದಕ್ಕೆ ಹೋಗಿದ್ವಿ. ಹಾಗಾಗಿ ಅದೊಂದು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ನೋಡಿ, ಸಾಂಬಾರು ರೆಡಿಯಾಗಿದೆ. ಫಸ್ಟ್ನೇ ಪಂಕ್ತಿಗೆ ಸಾಂಬಾರನ್ನ ಕೊಡ್ತಾ ಇದ್ದಾರೆ. ಫಸ್ಟಿಗೆ ಕಾಳಂಥದ್ದೆಲ್ಲ ಹಾಕ್ಬಿಟ್ಟು ಆಮೇಲೆ ನೀರಿನಂಥದ್ದನ್ನ ಆ್ಯಡ್ ಮಾಡ್ತಾ ಇದ್ದಾರೆ. ಕೆಲವೊಂದು ತರಕಾರಿ ಹೆಚ್ಚೋದು ಅದೆಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಗಿದೆ, ಯಾಕಂದರೆ ನಾವೇ ಹೆಲ್ಪಿಂಗ್ ಕೂಡ ನಾವೇ ಮಾಡ್ತಿದ್ವಿ. ಹಾಗಾಗಿ ಈ ಫಂಕ್ಷನ್ ಅಂತಂದರೆ ಎಲ್ಲರೂ ಸೇರಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಮುದ್ದೆ ಕಟ್ಟೋದಕ್ಕೆ ಅಂತೇಳಿ ನಮ್ಮ ಮಾಮ ಯಾವ ರೀತಿ ಮಾಡಿ ಮಾಡಿ ಕೊಡ್ತಾ ಇದ್ದಾರೆ ಅಂತ. ಇದನ್ನು ಮಾಡಿ ಕೊಡೋದು, ನಾವು ಅದನ್ನು ಮುದ್ದೆ ಕಟ್ಟೋದು. ಮುದ್ದೆ ನೋಡಿ ರೆಡಿಯಾಗಿದೆ, ಮುದ್ದೆನೂ ಸಹ. ನೋಡಿ ಯಾವ ರೀತಿ ನಾವು ಮುದ್ದೆ ಎಲ್ಲ ಕಟ್ಬಿಟ್ಟು ಬಾಕ್ಸ್ ಒಳಗೆ ಹಾಕ್ತಾಯಿದ್ದೀವಿ ಅಂತ. ನಮ್ಮ ಅಕ್ಕರೆಲ್ಲ ಬಂದಿರ್ತಾರೆ, ಎಲ್ಲರೂ ಸೇರ್ಕೊಂಡು ಮಾಡ್ತೀವಿ ನಮ್ಮ ಮಾವದಿರ ಮನೆಗಳಲ್ಲಿ ಎಲ್ಲ. ನಾವು ಹೇಗೆ ಪೌರ್ಣಮಿ ಉತ್ಸವ ಮಾಡ್ತೀವೋ ಹಾಗೆ ಕಾರ್ತಿಕ ಅಮಾವಾಸ್ಯೆಯಲ್ಲಿ ಅವರು ಕಡೆ ಕಾರ್ತಿಕ ಅಂತ ಮಾಡ್ತಾರೆ. ಸೇಮ್ ಇದೇ ರೀತಿ ಮುದ್ದೆ ಪದಾರ್ಥ ಮಾಡಿ ಊರಿಗೆಲ್ಲ ಊಟಕ್ಕೆ ಹೇಳ್ತಾರೆ. ಈ ವಿಡಿಯೋ ಯಾಕೆ ಮಾಡಿದೆ ಅಂತಂದರೆ ಭಟ್ರು ಯಾವ ರೀತಿ ಮಾಡ್ತಾರೋ ಆ ರೀತಿ ತೋರಿಸೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಉತ್ಸವ ಎಲ್ಲ ಆಗಿ ದೇವ್ರನ್ನ ಒಳಗಡೆ ತಂದಿಟ್ಟಿದ್ದಾರೆ. ಇದು ಮಲ್ಲೇಶ್ವರ ಪಾರ್ವತಮ್ಮ ಅಂತ. ಊಟದೆಲ್ಲ ಆಗಿ ನಾವು ದೇವಸ್ಥಾನಕ್ಕೆ ಹೋಗೋದ್ರೊಳಗೆ ದೇವ್ರ ಉತ್ಸವ ಆಗಿ ಅಲ್ಲೇ ವಾಪಸ್ ಬರ್ತಾ ಇತ್ತು. ನಮ್ಮ ಅಣ್ಣ ಎಲ್ಲ ಮುಂಚೆ ಹೋಗಿದ್ರು, ನಾವು ಸ್ವಲ್ಪ ಲೇಟಾಗಿ ಹೋದ್ವಿ. ಊಟಕ್ಕೆ ಒಬ್ಬೊಬ್ಬರೇ ಬರ್ತಲೇ ಇದ್ದರು ಸಂಜೆ ಆದ್ರೂ. ಹಾಗೆ ಹಣ್ಕಾಯಿ ಎಲ್ಲ ಮಾಡಿಸಿ ಹೆಸ್ರು ಕಾಳು ಪಲಾರ ಮಾಡಿದ್ವಿ. ಅದನ್ನು ಸಹ ತಗೊಂಡೋಗಿ ಎಲ್ಲ ಹಂಚ್ಬಿಟ್ಟು ಎಲ್ಲ ದೇವಸ್ಥಾನಕ್ಕೂ ಹೋಗಿ ಬಂದ್ವಿ ಅಲ್ಲೇ. ಇದು ತಿರುಮಲ ದೇವರು ಅಂತ, ಇದನ್ನು ಸಹ ಎರಡು ದೇವ್ರನ್ನೂ ಸೇರಿಸಿ ಉತ್ಸವ ಮಾಡ್ತಾರೆ. ಹಾಗೆ ಆಂಜನೇಯ ಸ್ವಾಮಿ, ಅದಕ್ಕೆ ಎಲ್ ಪೂಜೆನೂ ಸಹ ಕಟ್ಸಿದ್ವಿ. ವರ್ಷ ವರ್ಷವೂ ಅಷ್ಟೇ ಈ ಪೌರ್ಣಮಿ ಉತ್ಸವದಲ್ಲಿ ಎಲ್ ಪೂಜೆ ಮಾಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಮ್ಮ ಚಾನಲ್ಲು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವೇನಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.